ಜಿಲ್ಲಾ ಸಹಕಾರ ಒಕ್ಕೂಟ ನಿಯಮಿತ ಕಲಬುರಗಿ 2025-26ರಿಂದ 2029-30ನೇ ಸಾಲಿನ ಅವಧಿಯ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಭ್ರಷ್ಟಾಚಾರ ಮುಕ್ತ, ಪಾರದರ್ಶಕತೆ ಮತ್ತು ಕಾನೂನು ಬದ್ಧತೆಯಿಂದ ಆಯ್ಕೆ ಮಾಡಬೇಕು ಎಂದು ಸಹಕಾರಿ ಹಾಲು ಉತ್ಪಾದಕರ ಸಂಘಟನೆಗಳ ಒಕ್ಕೂಟದ ಕಲಬುರಗಿ, ಬೀದರ್ ಹಾಗೂ ಯಾದಗಿರಿ ನಿರ್ದೇಶಕರಾದ ಈರಣ್ಣ ಶಿವಲಿಂಗಪ್ಪ ಝಳಕಿ ಆಗ್ರಹಿಸಿದರು. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜಿಲ್ಲಾ ಸಹಕಾರ ಒಕ್ಕೂಟ ನಿಯಮಿತ ಕಲಬುರಗಿ 2025-26ರಿಂದ 2019-30ನೇ ಸಾಲಿನ ಅವಧಿಯ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಭ್ರಷ್ಟಾಚಾರ ಮುಕ್ತ, ಪಾರದರ್ಶಕತೆ ಮತ್ತು ಕಾನೂನು ಬದ್ಧತೆಯಿಂದ ಆಯ್ಕೆ ಮಾಡಬೇಕು ಎಂದು ಆಗ್ರಹಿಸಿದರು.
ಒಕ್ಕೂಟ ಅಂತೇಳಿ ಇದೆ ರೀ. ಈ ಒಕ್ಕೂಟ ಜಿಲ್ಲಾ ಮಟ್ಟದ ಒಕ್ಕೂಟ, ಅದಕ್ಕೆ ಅದರಲ್ಲಿ ಒಬ್ಬ ಸಿದ್ದರಾಮರೆಡ್ಡಿ ಪಾಟೀಲ್ ಅಂತಕ್ಕಂಥವ ಯಾದಗಿರಿ ಜಿಲ್ಲೆ ಶಾಪುರ್ ತಾಲೂಕಿನ ಗುಂಡುಗುರ್ತಿ ಗ್ರಾಮದ ಸಿದ್ದರಾಮರೆಡ್ಡಿಯವರು ಇದು ಈ ಒಂದು ಸಂಸ್ಥೆ, ಈ ಒಂದು ಜಿಲ್ಲಾ ಒಕ್ಕೂಟ ಅವರು ಒಂದು ತಮ್ಮ ಸ್ವಂತ ಮನೆ ಅಂತ ಮಾಡಿಕೊಂಡಿದ್ದಾರೆ. ಕಾಡಿನಲ್ಲಿ ಒಂದು ಮನೆ ಇದ್ದಂತೆ ಮಾಡಿದ್ದಾರೆ. ಕಾಡಿನಲ್ಲಿ ವೀರಪ್ಪನ ಹ್ಯಾಂಗ ಮನೆ ಮಾಡ್ಕೊಂಡಿದ್ರು, ಆ ಕಡೆ ತಮಿಳ್ನಾಡು, ಕರ್ನಾಟಕ, ಆಂಧ್ರ ಪ್ರದೇಶ ಹ್ಯಾಂಗೆ ಹೆದರ್ಸ್ತಿದ್ರು, ಅದೇ ರೀತಿ ಇವತ್ತು ಈ ನಮ್ಮ ಸಹಕಾರಿಗಳಿಗೆ ನಮ್ಮಂಥ ಏನು ಒಂದು ಸಹಕಾರ ಸಂಘದ ಪ್ರತಿನಿಧಿಗಳಿರ್ತೀವಿ, ಅದರಲ್ಲಿ ಯಾರಿಗೆ ಬರುಗುಡೋದಿಲ್ಲ. ಅವ ಅಷ್ಟೆಲ್ಲ ಗುಲ್ಬರ್ಗ ಜಿಲ್ಲೆ ಇರ್ತಕ್ಕಂಥ ಎಲ್ಲ ಸಹಕಾರಿಗಳಿಗೆ ಇವತ್ತು ಹೆದರಿಕೆ ಪಡ್ತಾ ಇದ್ದಾರೆ. ಯಾಕಂದರೆ ಉದಾಹರಣೆಗೆ ಈ ಬರುವ 5ನೇ ತಾರೀಕಿಗೆ ಅದರ ಆಡಳಿತ ಮಂಡಳಿ ಚುನಾವಣೆ ಇದೆ. ಆ ಚುನಾವಣೆ ಪಾರದರ್ಶಕವಾಗಿ ನಡೀತಾ ಇಲ್ಲ. ಆ ಚುನಾವಣೆ ನೋಟಿಫಿಕೇಷನ್ 20ನೇ ತಾರೀಕಿಗೆ ಹೊರಗಡೆ ಬಂದಿದೆ ಸರ್. ಆದರೆ ಅವರು ಬೋರ್ಡಿಗೆ ಹಚ್ಚೋದು ಅವರು 24ನೇ ತಾರೀಕಿಗೆ. ಈಗ ಅದೇ ರೀತಿ DCC ಬ್ಯಾಂಕಿದ್ದು ನಡೆದದ. ಅವರು ಎಷ್ಟು ಸಿಸ್ಟಮೆಟಿಕ್ಕಾಗಿ ಮಾಡ್ತಾಯಿದ್ದಾರೆ. ಅವರು ಆ ನೋಟಿಫಿಕೇಷನ್ಗಿಂತ ಮುಂಚಿತವಾಗಿ ಒಂದು ದಿವಸ ನೋಟಿಸ್ ಕೊಟ್ಟಾರ, ನೋಟಿಸ್ ಬೋರ್ಡಿಗೆ ಹಚ್ಚಾರ. ಮತ್ತು ಡೆಲಿಗೇಟು ಸಹಿತ ನೋಟಿಫಿಕೇಷನ್ಗಿಂತ ಮುಂಚಿತವಾಗಿ ಅವರು ಬೋರ್ಡಿಗೆ ಹಚ್ಚೋಕ್ಕಿಂತ ಮುಂಚಿತವಾಗಿ ಅವರು ಡೆಲಿಗೇಟ್ ಕೊಟ್ಟರು. ಇವರು 20ನೇ ತಾರೀಕಿಗೆ ನೋಟಿಫಿಕೇಷನ್ ಆದ್ರೂ ನಾವು 21ನೇ ತಾರೀಕಿಗೆ ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ಹೋಗಿ ನಾವು ಅರ್ಜಿ ಕೊಟ್ಟಿದ್ವಿ. ಡೆಲಿಗೇಟ್ ಫಾರ್ಮ್ ಕೊಡಲಾಗ್ಯಾರ, ನೋಟಿಫಿಕೇಷನ್ ಬೋರ್ಡಿಗೆ ಹಚ್ಚಲಾಗ್ಯಾರ. ತಂದಾಗ ನಮಗೇನು ಹೇಳ್ತಾರೆ, ಜಿಲ್ಲಾಧಿಕಾರಿಗಳು ಸಹಿ ಆಗಬೇಕು ಅಂತ ಹೇಳ್ತಾರೆ. ಜಿಲ್ಲಾಧಿಕಾರಿಗಳು ಸಹಿ ಅಲ್ಲಾರ್ದೆ ನೀವು ನೋಟಿಫಿಕೇಷನ್ ಹ್ಯಾಂಗೆ ಮಾಡಿದ್ರಿ? ಜಿಲ್ಲಾಧಿಕಾರಿಗಳು ತಪ್ಪದು ಅಥವಾ ನೀವು ರಿಟರ್ನಿಂಗ್ ಆಫೀಸರ್ ತಪ್ಪದು, ಆ ಜಿಲ್ಲಾ ಸಹಕಾರ ಒಕ್ಕೂಟದ ಸಿಬ್ಬಂದಿಗಳ ತಪ್ಪದು, ಇದು ಬೆಳಕಿಗೆ ಬರಬೇಕಾಗಿದೆ ಸರ್. ಯಾಕಂದರೆ ಒಟ್ಟಾರೆ ಹೇಳಬೇಕಂದ್ರೆ ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಅದೇನು ಸಹಕಾರ ಒಕ್ಕೂಟಿದೆಯೋ ಅದರಲ್ಲಿ ಸಿಬ್ಬಂದಿಗಳು ಆ ಸಿದ್ದರಾಮರೆಡ್ಡಿಯ ಅಂಶಿಕರಾಗಿದ್ದಾರೆ, ಅವ್ರ ಮನೆಯನವರೇ ಆಗಿದ್ದಾರೆ. ಮತ್ತು ಅದರ ಒಂದು CEO ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಏನಾಗ್ಯಾರ, ಆ ಶೈಲಜಾ ಚವ್ಹಾಣನವರು, ಅವರಂತೂ ಅವ್ರು ಏನು ಹೇಳ್ತಾರೆ ಅದೇ ಕೇಳ್ತಾರೆ. ಇವತ್ತು ನಮಗೆ ಡೆಲಿಗೇಟ್ ಫಾರ್ಮ್ ಕೊಡ್ರಿ, ನಮಗೆ ಮತದಾರ ಪಟ್ಟಿ ಕೊಡ್ರಿ, ನಮಗೆ ನೋಟಿಫಿಕೇಷನ್ ಕೊಡ್ರಿ ಅಂದ್ರೆ ಯಾವುದೂ ಕೊಡ್ಲಿಕ್ತಿರಲ್ಲ. ಸಿದ್ದರಾಮರೆಡ್ಡಿ ಅವ್ರು ಬಂದರೆ ಕೇಳ್ಕೊಡ್ತೀನಿ ಅಂತಾರೆ. ಅಂದ್ರೆ ಸಿದ್ದರಾಮರೆಡ್ಡಿದು ಇದು ಸಂಸ್ಥೆ ಇದು ಏನು, ಇದೊಂದು ಸರ್ಕಾರದ ಒಂದು ಸಹಕಾರಿ ಇಲಾಖೆಯ ಸಂಸ್ಥೆ ಇದೆ. ಈ ರೀತಿ
Ved multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ವಿವೇಕ್ ವೀರೇಶ್ ಹಾಗೂ ENT and head and neck surgeon and allergy ತಜ್ಞ ವೈದ್ಯರಾದ ಶ್ರದ್ಧಾ ಪವಾರ್ ದಂಪತಿಗಳ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, ENT, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೇದ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ವೀರೇಂದ್ರ ಪಾಟೀಲ್ ಲೇಔಟ್ ಮುಂಭಾಗ, ಸೇಡಂ ರಸ್ತೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472326755 ಮತ್ತು 6362247149.